ಓಕೆ, ವಿಠಲ್ ಗೌಡ ಹೇಳಿಕೆ ಗಂಭೀರವಾಗಿ ಸ್ವೀಕರಿಸುತ್ತಾ ಎಸ್ I T ತನಿಖಾ ಟೀಮ್ ಜೊತೆ ಸತತ ಎಂಟು ಗಂಟೆಗಳ ಮೀಟಿಂಗ್. ಬಂಗ್ಲೆಗುಡ್ಡದಲ್ಲಿ ಮತ್ತೆ ಶುರುವಾಗುತ್ತಾ ಶೋಧ ಕಾರ್ಯ. ಮೊಹಂತಿ ಮೀಟಿಂಗ್ ರಹಸ್ಯ ಏನು? ಬಿಟ್ಟೇ ಕೊಡ್ತಾ ಇಲ್ಲಪ್ಪ, ಏನು ಬಿಟ್ಕೊಡ್ತಾ ಇಲ್ಲ ಇಲ್ಲಿ ಎಸ್ I T team. ಮತ್ತೆ ಡಿಲೇ ಕೂಡ ಆಗ್ತಾ ಇದೆ. ಡಿಲೇ ಆಗ್ತಾ ಇದೆ ಅಂತ ನಮಗನಿಸ್ತಾ ಇದೆ, ಅಲ್ಲಿ ಸ್ಪೀಡ್ ಕೂಡ ಆಗ್ತಿರ್ಬೋದು. ಯಾಕಂದ್ರೆ ನಮಗೆ ಮಾಹಿತಿ ಇಲ್ಲ, ಅಲ್ಲಿನ ಸೀಕ್ರೆಟ್ಗಳನ್ನ ಬಿಟ್ಕೊಡ್ತಾ ಇಲ್ಲ, ಹಂಗಾಗಿ ನಮಗೆ ಏನು ಗೊತ್ತಾಗ್ತಾ ಇಲ್ಲ ನಿಕೇಶ್, ಅದು ಏನು ಕತೆ, ಏನು ಒಳಗಡೆ ಏನು ನಡೀತಾ ಇದೆ ಅಂತ. ಎಸ್, ಪಾಯಿಂಟ್ಸ್ ತಗೊಂಬಿಡಿ.
ಇಲ್ಲ, ಇದೇ ಇದೇ ತರ ಯಾಕಂತ ಹೇಳಿದ್ರೆ ಈಗ ಎಸ್ I T ಅಧಿಕಾರಿಗಳು ತನಿಖೆನ ನಡೆಸ್ತಾ ಇದ್ರಲ್ಲ, ಒಂದೊಂದು ಕೇಸ್ ತಳಕ ಹಾಕೊಂತ ಹೋಗುತ್ತೆ.
ಹ್ಮ್ ಹ್ಮ್
ಈಗ ವಿಠಲ್ ಗೌಡ ಅವರು ಬಂದ್ರು, ಬುರುಡೆ ತಗೊಂಡು ತೋರಿಸುವಂತ ಪ್ರಯತ್ನ ಮಾಡಿದ್ರು.
ಹ್ಮ್
ಅಲ್ಲಿ ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ಅಸ್ಥಿ ಪಂಜರ ಬುರುಡೆಗಳು ಇನ್ನಿಷ್ಟು ಸಿಕ್ತು ಅಂತ ಗೊತ್ತಾಯ್ತು.
ಹ್ಮ್
ಸೊ ಅದ್ರ ಲೆಕ್ಕದಲ್ಲೂ ತನಿಖೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಅದಾದ್ರ ಮೇಲೆ ಈಗ ಮತ್ತೊಂದು ಆರೋಪ ಮಾಡ್ತಿದ್ರು ಬಿಜೆಪಿ ಅವರು, ಎನ್ ಐ ಎ ತನಿಖೆ ಆಗ್ಬೇಕು, ಫಂಡಿಂಗ್ ಬತ್ತ ಅಂತ.
ಹ್ಮ್ ಹ್ಮ್
ಸುಮಂತ್ ಆರೋಪ ಮಾಡಿದ್ನಲ್ಲ ಅಭಿಷೇಕ್ ಮೇಲೆ. ಸೊ ಈಗ ಅಭಿಷೇಕ್ ಅಂದೇ ಒಂದೊಂದು ಆಡಿಯೋ ವೈರಲ್ ಆಗ್ತಿದೆ, ಇವ್ನು ಹಿಡ್ಕೊಂಡು ತದಕಿದ್ರೆ ಮತ್ತೊಂದಿಷ್ಟು ಗೊತ್ತಾಗುತ್ತೆ.
ಹ್ಮ್
ಆ ಲೆಕ್ಕದಲ್ಲಿ ಒಂದು ತನಿಖೆ ಮಾಡ್ತಾ ಹೋಗ್ತಾರೆ, ಸ್ಲೋ ಫೀ ಎಲ್ಲ ಒಂದೇ ಆಗ್ಬಿಡುತ್ತೆ ಅಷ್ಟೊತ್ತಿಗೆ.
ಹೌದು ಹೌದು
ಸೊ ಈಗ ಹಲವರ ವಿಚಾರಣೆ ತನಿಖೆ ಕೂಡ ಚುರುಕುಗೊಂಡಿದೆ. ಎಸ್ I T ಮುಖ್ಯಸ್ಥ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ಒಂದು ಸಭೆಯನ್ನ ಮಾಡಿದ್ರು. ನಿನ್ನೆ ಸತತ ಎಂಟು ಗಂಟೆಗಳ ಕಾಲ ಈ ಸಭೆಯನ್ನ ಮಾಡಲಾಯಿತು. ಬಂಗ್ಲೆಗುಡ್ಡದಲ್ಲಿ ರಾಶಿ ಕಳೆಬರ ಇದೆ ಅಂತ ವಿಠಲ್ ಗೌಡ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು.
ಹ್ಮ್
ಸ್ಥಳ ಮಹಾಜರು ಕೂಡ ಮಾಡಿದ್ರು. ಅದನ್ನೆಲ್ಲ ಕೂಡ ಅವಶ್ಯಕ ಪಡೆಯುವಂತ ಸಾಧ್ಯತೆ ಇದೆ. ಎಫ್ ಎಸ್ ಎಲ್ಗೆ ಕಳಿಸ್ಕೊಡ್ಬಹುದು.
ಹ್ಮ್
ವಿಡಿಯೋ ಮೂಲಕ ಹೇಳಿರುವಂತಹ ಸೌಜನ್ಯ ಮಾವ ವಿಠಲ್ ಗೌಡ ಅವರು, ತನಿಖೆ ಆಯಿತು, ಸ್ಪಾಟ್ ಮಹಾಜರ್ ಆಯಿತು, ನೆಕ್ಸ್ಟ್ ಡೇನು ಮತ್ತೆ ಸ್ಪಾಟ್ ಮಹಾಜರ್ ಆಯಿತು.
ಎಸ್
ಅದಾದ್ರ ಮೇಲೆ ಮತ್ತೆ ಯೂಟ್ಯೂಬ್ ಮೂಲಕ ಬಂದು ಮತ್ತೊಂದು ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ ವಿಠಲ್ ಗೌಡ ಅವರು.
ಹ್ಮ್
ಅಲ್ಲಿ ಏನು ವಾಮಾಚಾರ ಮಾಡ್ದಂಗೆ ಕಂಡು ಬರ್ತಾ ಇದೆ, ಸಣ್ಣ ಮಗುವಿನ ಕಳೆಬರ ಕೂಡ ಇದೆ, ಒಂದ್ ನಾಲ್ಕೈದು ಸಿಕ್ಕಿದೆ ಅಂತೆಲ್ಲ ಹೇಳ್ತಾ ಇದ್ರು. ಅಧಿಕಾರಿಗಳಿಂದ ಮಾಹಿತಿಯನ್ನು ಈಗಾಗಲೇ ಮಾಡಿದ್ದಾರೆ ಪ್ರಣಬ್ ಮೊಹಂತಿ. ತನಿಖೆ ಯಾವ ರೀತಿಯಾಗಿದೆ, ಏನೆಲ್ಲ ಯಾರನ್ನೆಲ್ಲ ವಿಚಾರಣೆಯನ್ನ ನಡೆಸಿದ್ದಾರೆ, ಯಾರ್ಯಾರು ಏನೇನು ಹೇಳಿದ್ದಾರೆ, ಅದರೆಲ್ಲವನ್ನೂ ಕೂಡ ಮಾಹಿತಿಯನ್ನ ಎಸ್ I T ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು ಪಡೆದುಕೊಂಡಿದ್ದಾರೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಶವ ದಫನ್ ದಾಖಲೆ ಪರಿಶೀಲನೆ. ಯಾಕಂತ ಹೇಳಿದ್ರೆ ಗಿರೀಶ್ ಮಟ್ಟಣ್ಣನವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಫೋರ್ಜರಿ ಮಾಡಿದ್ರು ಗ್ರಾಮ ಪಂಚಾಯಿತಿಯವರು ದಾಖಲೆಗಳನ್ನ ಅಂತ ಹೇಳ್ಬಿಟ್ಟಿದ್ರು. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಗಿರೀಶ್ ಮಟ್ಟಣ್ಣನವರನ್ನು ದಾಖಲೆಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಆ ದಾಖಲೆ ಈ ದಾಖಲೆ ಎರಡನ್ನೂ ಕೂಡ ಸಾಮ್ಯತೆಯನ್ನ ನೋಡ್ತಾರೆ. ಪ್ರಣಬ್ ಮೊಹಂತಿ ಸೈಬರ್ ಕ್ರೈಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತಜ್ಞರವರು, ಅದೇನು ದೊಡ್ಡ ವಿಚಾರನೇ ಅಲ್ಲ, ಅವರು ಎಕ್ಸ್ಪರ್ಟ್ ಆಗಿದ್ದಾರೆ ಸೈಬರ್ ಕ್ರೈಮ್ ವಿಚಾರಕ್ಕೆ, ಅದನ್ನು ನೋಡ್ಕೊಳ್ತಾರೆ ಅವರು. ಯು ಡಿ ಆರ್ ರಶೀದಿಗಳ ಮಾಹಿತಿಯನ್ನು ಈಗಾಗಲೇ ಎಸ್ I T ಸಂಗ್ರಹನ ಮಾಡಿಕೊಂಡಿದೆ. ನೋಡೋಣ ಮುಂದೆ ಏನಾಗುತ್ತಂತ.
ಎಸ್, ಓಕೆ, ಕಂಟಿನ್ಯೂಸ್ ಆಗಿ ಬ್ರೇಕಿಂಗ್ ನೋಡ್ತಾ ಹೋಗೋಣ.
ಎಸ್
Dharmasthala ಬುರುಡೆ ಕೇಸ್ ಎಸ್ I T ತನಿಖೆ ಚುರುಕಾಗ್ತಾ ಇದೆ. ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಸಭೆ. ನಿನ್ನೆ ಬೆಳ್ತಂಗಡಿ ಎಸ್ I T ಕಚೇರಿಯಲ್ಲಿ ಮಹತ್ವದ ಸಭೆಯಾಗಿದೆ. ಈವರೆಗಿನ ತನಿಖಾ ಮಾಹಿತಿಯನ್ನು ಪಡೆದಿದ್ದಾರೆ ಪ್ರಣವ್ ಮೊಹಾಂತಿ. ಮುಂದಿನ ತನಿಖೆ ಬಗ್ಗೆ ನಿರ್ದೇಶನ ನೀಡಿದ್ದಾರೆ ಮೊಹಾಂತಿ. ಅದೇ ಏನು ಪ್ರಣವ್ ಮೊಹಾಂತಿ ನೇತೃತ್ವದಲ್ಲಿ ಒಂದು ಹೈ ವೋಲ್ಟೇಜ್ ಸಭೆ ಆಗಿದೆ. ನಿನ್ನೆ ಬೆಳ್ತಂಗಡಿ ಎಸ್ I T ಕಚೇರಿಯಲ್ಲಿ ಮಹತ್ವದ ಸಭೆ ಮಾಡಿದ್ದಾರೆ. ಈವರೆಗಿನ ತನಿಖಾ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ.
ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಮೊಹಾಂತಿ ಸಭೆಯಲ್ಲಿ ವಿಠಲ್ಗೌಡನ ಹೇಳಿಕೆ ಬಗ್ಗೆ ಚರ್ಚೆ. ಬಂಗ್ಲೆಗುಡ್ಡದಲ್ಲಿ ರಾಶಿ ಕಳೆಬರ ಇದೆ ಅಂದಿರೋ ವಿಠಲ್ಗೌಡ, ವಿಡಿಯೋ ಮೂಲಕ ಹೇಳಿದ್ದ ಸೌಜನ್ಯ ಮಾವ ವಿಠಲ್ಗೌಡ, ಸಾಕಷ್ಟು ಅಸ್ಥಿಪಂಜರ ಇದೆ ಅಂದಿರೋ ವಿಠಲ್ಗೌಡ. ವಿಠಲ್ ಗೌಡನಿಗೂ ಕೂಡ ನಿನ್ನೆ ಎಸ್ ಐ ಟಿ ಕಚೇರಿಯಲ್ಲಿ ಫುಲ್ ಡ್ರಿಲ್, ಇನ್ನೂ ಅಸ್ಥಿಪಂಜರ ಇದೆ, ಇನ್ನೂ ಅಸ್ಥಿಪಂಜರ ಇದೆ ಅಂತ. ಈ ತರ ಹೇಳಿಕೆಯ ಆಧಾರದ ಮೇಲೆ ಮತ್ತಷ್ಟು ಆ, ಶೋಧ ಕಾರ್ಯ ಅಥವಾ ಮಹಾಜರು ಕಾರ್ಯ ನಡೆಯೋ ಸಾಧ್ಯತೆ ಇದೆ. ಓಕೆ ನೋಡಿ, ಹಿಂಗಿದೆ ಕತೆ. ಆ ಬಂಗ್ಲೆಗುಡ್ಡದಲ್ಲಿ ರಾಶಿ ಕಳೆ ಬರ ಇದೆ ಅಂದಿರೋ ವಿಠಲ್ ಗೌಡ. ಒಂದು ಕಡೆ ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ.
ಹ್ಮ್
ನಾವೆಲ್ಲರೂ ಕೂಡ ಅನ್ಕೋತಾ ಇದೀವಿ, ತನಿಖೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಬೇಗ ಸಾಗ್ತಾ ಇದೆಯಾ, ಲೇಟ್ ಆಗ್ತಾ ಇದೆಯಾ, ಅಥವಾ ಡಿಲೇ ಮಾಡ್ತಾ ಇರೋದು ಯಾಕೆ ಅಂತ ಒಂದಷ್ಟು ಪ್ರಶ್ನೆಗಳು ನಿಮ್ ತಲೆಯಲ್ಲಿದ್ರೆ, ಈ ರೀತಿಯಾಗಿ ಹೊಸ ಹೊಸ ವಿಚಾರಗಳು ತಳುಕಾಕೊಳ್ತಿದ್ದಾಗ ಅದನ್ನ ಡೀಪ್ ಆಗಿ ಕೆಲಸ ಮಾಡ್ಬೇಕಾಗುತ್ತೆ, ಅದನ್ನ ಡೀಪ್ ಆಗಿ ತನಿಖೆ ಮಾಡ್ಬೇಕಾಗುತ್ತೆ. ಎಸ್ ಐ ಟಿ ಅದೇ ತನಿಖೆ ಮಾಡ್ತಾ ಇದೆ. ಇಲ್ಲಿವರೆಗೂ ಒಂದು ಕತೆ ಆಯ್ತು, ಇವ್ರು ಕಟ್ಟಿದ್ದು ಕಟ್ಟು ಕತೆ, ಅನನ್ಯ ಭಟ್ ಅನ್ನೋ ಪ್ರಕರಣವೇ ಸುಳ್ಳು, ಅಂದ್ರೆ ವಿಚಾರಣೆ ಸುಳ್ಳು, ಈ ಚಿನ್ನಯ್ಯ ಹೇಳಿದೆಲ್ಲ ಸುಳ್ಳು ಅನ್ಬೇಕಾದ್ರೆ ಮಧ್ಯದಲ್ಲಿ ಎಂಟ್ರಿ ಆಗಿರುವಂತ ವಿಠಲ್ ಗೌಡ ಇನ್ನೂ ಇದೆ, ಇನ್ನೂ ಅಸ್ಥಿ ಪಂಜರಗಳಿವೆ, ನೀವು ಹೆಂಗೆ ಈ ವಿಚಾರವನ್ನ ಮುಚ್ಚಾಕ್ತಾ ಇದ್ದೀರಿ ಅಥವಾ ಇನ್ನೊಂದೇನೋ ಮಾಡ್ತಾ ಇದ್ದೀರಿ, ಹೆಂಗ್ ನೀವು ಈ ತರ ಹೇಳ್ತಾ ಇದ್ದೀರಿ?
ಅದೇ
ನಾವು ಅಗಿಯೋ ಮತ್ತೆ ಅಗಿರಿ, ನೀವು ಮತ್ತೆ ತೋರಿಸ್ತೀನಿ, ಮತ್ತೆ ಜಾಗ ತೋರಿಸ್ತೀನಿ, ಅಲ್ಲೋಗೋಣ ಇಲ್ಲೋಗೋಣ ಅಂತಿದಾರಂತೆ. ಬನ್ನಿ ನೋಡೋಣ.
ಅಲ್ಲಿ ಒಂದು ಗೊಂದಲ ಉಂಟಾಗಿದ್ದಂತ ಹೇಳಿದ್ರೆ, ವಿಠಲ್ ಗೌಡ ಅವರು ಅಲ್ಲಿ ಬಂಗ್ಲೆಗುಡ್ಡದಲ್ಲಿ ಆ ಅಸ್ಥಿಪಂಜರ ಇದೆ, ಬುರುಡೆ ಇದೆ ಅಂತ ಚಿನ್ನಯ್ಯನಿಗೆ ಹೇಳಿದ್ರಂತೆ.
ಹ್ಮ್ ಹ್ಮ್
ಆದ್ರೆ ಚಿನ್ನಯ್ಯ ಯಾಕೆ ಎಸ್ ಐ ಟಿ ಮುಂದೆ ಹೇಳಿಲ್ಲ?
ಹ್ಮ್
ಈಗ ಒಂದು ಎರಡು ಮೂರು ನಾಲ್ಕು ಒಂದು ಹದಿಮೂರು ಹದಿನಾಲ್ಕು ಪ್ಲೇಸ್ಗಳನ್ನು ತೋರಿಸಿದ್ನಲ್ಲ, ಬಂಗ್ಲೆಗುಡ್ಡೆ ಪ್ರದೇಶವನ್ನು ಯಾಕೆ ತೋರಿಸ್ಲಿಲ್ಲ ಎನ್ನುವಂತ ಪ್ರಶ್ನೆ, ಗೊಂದಲ ಎಲ್ಲವೂ ಕೂಡ ಸೃಷ್ಟಿಯಾಯಿತು.
ಹ್ಮ್ ಹ್ಮ್
ಇವ್ರಿವ್ರ ನಡುವೆ ಏನಾದ್ರೂ ಆಗ್ಬಿಡ್ತಾ ಮನಸ್ತಾಪ?
ಹ್ಮ್
ಯಾಕಂತ ಹೇಳಿದ್ರೆ ಚಿನ್ನಯ್ಯ ಇನ್ನೇನಾದ್ರೂ ಹೇಳ್ಬಿಟ್ನಾ ಅಂತ. ಯಾಕಂದ್ರೆ ಬಂಗ್ಲೆಗುಡ್ಡದಲ್ಲಿ ಇರುವಂತ ಬುರುಡೆ ತಗೊಂಡ್ ಬಂದು ಕೊಟ್ಟಿರುವಂತದ್ದೇ ವಿಠಲ್ ಗೌಡ. ವಿಠಲ್ ಗೌಡ ಅವರೇ ಚಿನ್ನಯ್ಯನಿಗೆ ಮಾಹಿತಿಯನ್ನ ಕೊಟ್ಟಿದ್ರು. ಬಂಗ್ಲೆಗುಡ್ಡ ವಿಚಾರ ಯಾಕೆ ಹೇಳಿಲ್ಲ ಅಂತ ಪ್ರಶ್ನೆ.
ಇಲ್ಲ, ಲೆವೆನ್ ಎ ಪಾಯಿಂಟ್ ಬಂಗ್ಲೆಗುಡ್ಡ, ಬಂಗ್ಲೆಗುಡ್ಡದಲ್ಲಿ ಸಿಕ್ತು.
ಹೌದು, ಇಲ್ಲಿ ವಿಠಲ್ ಗೌಡ ಬುರುಡೆ ತಂದು ಕೊಟ್ರಲ್ಲ, ಆ ಪ್ಲೇಸ್ ಅನ್ನ ಹೇಳೇ ಇರ್ತಾರಲ್ಲ ಚಿನ್ನಯ್ಯನಿಗೆ.
ಹಾ
ಅಗದ್ರು ಅಗದ್ರು ಕೂಡ ಏನ್ ಸಿಕ್ಲಿಲ್ಲ ಅಲ್ವಾ? ಈ ಬಂಗ್ಲೆ ಗುಡ್ಡದಲ್ಲಿ ಈ ಚಿ ಇವನ್ ಹೋದಂತ ಸಂದರ್ಭದಲ್ಲಿ, ವಿಠಲ್ ಗೌಡ ಹೋದಂತ ಸಂದರ್ಭದಲ್ಲಿ ಬುರುಡೆ ಅಸ್ಥಿ ಪಂಜರ ಎಲ್ಲ ಸಿಕ್ತಲ್ಲ, ಆ ಸ್ಪಾಟ್ ಯಾಕೆ ಕಳ್ಸಿಲ್ಲ ಅಂತ, ಆ ಸ್ಪಾಟ್ ಯಾಕೆ ಸಿಕ್ಕಿಲ್ಲ ಅಂತ.
ಬಂಗ್ಲೆ ಗುಡ್ಡಕ್ಕೆ ಹೋಗಿದ್ರು ಇವರು. ಹತ್ತನೇ ಹತ್ತನೇ ಪಾಯಿಂಟ್ ಆದ್ಮೇಲೆನೆ ನೇರವಾಗಿ ಬಂಗ್ಲೆಗುಡ್ಡಕ್ಕೆ ಕರ್ಕೊಂಡು ಹೋಗಿದ್ದ ಯಾರೋ ಚಿನ್ನಯ್ಯ, ಬಂಗ್ಲೆಗುಡ್ಡಕ್ಕೆ ಕರ್ಕೊಂಡು ಹೋದ.
ಹ್ಮ್ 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 ಹ್ಮ್
ಅಲ್ಲಿ ಮೂರು ಅಸ್ಥಿ ಪಂಜರಗಳು ಸಿಕ್ಕಿದ್ವು, ತಗೊಂಡು ಬಂದ್ರು ಅದನ್ನ ಬಂಗ್ಲೆಗುಡ್ಡಕ್ಕೆ ಕರ್ಕೊಂಡು ಹೋಗಿದ್ದ. ಅದನ್ನ ಲೆವೆನ್ ಎ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದ್ರ ಪಕ್ಕದಲ್ಲೇ ಬಂಗ್ಲೆಗುಡ್ಡದಲ್ಲೇ ಇನ್ನೊಂದು ಟ್ವೆಲ್ತ್ ಟ್ವೆಲ್ತ್ ಪಾಯಿಂಟ್ ಅನ್ನ ಅಲ್ಲೇ ಹಾಕ್ದಿದ್ದಾರೆ.
ಹ್ಮ್ ಸರಿ ಸರಿ, ಬಟ್ ಇಲ್ಲಿ ಸಮಸ್ಯೆ ಗೊಂದಲ ಆಗ್ತಾ ಇರುವಂತದ್ದು, ವಿಠಲ್ ಗೌಡನನ್ನ ಮೊನ್ನೆ ಸ್ಪಾಟ್ ಮಹಾಜರಿ ಕರ್ಕೊಂಡು ಹೋಗಿದ್ರು.
ಹ್ಮ್ ಹ್ಮ್
ಆ ಸ್ಪಾಟ್ ಅಲ್ಲಿ ಸಾಕಷ್ಟು ಅಸ್ಥಿ ಪಂಜರ ಸಿಕ್ಕಿದೆ, ಬುರುಡೆ ಸಿಕ್ಕಿದೆ ಅಂತ ಹೇಳಿದ್ರಲ್ಲ, ಎಸ್ ಐ ಟಿ ಮುಂದೆ ಚಿನ್ನಯ್ಯ ಯಾಕೆ ಆ ಸ್ಪಾಟಿಗೆ ಕರ್ಕೊಂಡು ಹೋಗಿಲ್ಲ ಅಂತ. ಇದು ಮೊನ್ನೆ ತಗೊಂಡು ಹೋಗಿದ್ದು ಸ್ಪಾಟು ಆ
ಚಿನ್ನಯ್ಯನನ್ನ ಯಾಕೆ ಕರ್ಕೊಂಡು ಹೋಗ್ಲಿಲ್ಲ ಅಂತ, ಚಿನ್ನಯ್ಯನನ್ನ ಯಾಕೆ ಕರ್ಕೊಂಡು ಹೋಗ್ಲಿಲ್ಲ ಅಂತ. ಓಕೆ, ಚಿನ್ನಯ್ಯನನ್ನ ಯಾಕೆ ಕರ್ಕೊಂಡು ಹೋಗ್ಲಿಲ್ಲ ಸ್ಪಾಟ್ಗೆ, ಅದು ಒಂದು ರೀತಿಯಲ್ಲಿ ಪ್ರಶ್ನೆ ಆಗುತ್ತೆ.
ಅಂತ ಪ್ರಶ್ನೆ. ಈಗ ವಿಠಲ್ ಗೌಡನನ್ನ ಮೊನ್ನೆ ತನಿಖೆ ನಡೆಸಿದ್ರು. ತನಿಖೆ ನಡೆಸ್ಕೊಂಡು ಬುರುಡೆ ಎಲ್ಲಿಂದ ಬಂತಂತ ಕೇಳಿದ್ರು. ನಾನು ಈ ಸ್ಪಾಟ್ ಇಂದ ತಗೊಂಡ್ಕೊಂಡು ಬಂದಿದ್ದೀನಿ ಅಂತ ಕರ್ಕೊಂಡು ಹೋಗಿದ್ದಾರೆ ವಿಠಲ್ ಗೌಡ ಅವರು ಎಸ್ ಐ ಟಿ ಅಧಿಕಾರಿಗಳನ್ನ. ಆ ಸ್ಪಾಟ್ ಅಲ್ಲಿ ಸಾಕಷ್ಟು ಬುರುಡೆ ಸಿಕ್ಕಿದೆ, ಅಸ್ಥಿ ಪಂಜರಗಳು ಸಿಕ್ಕಿದೆ. ಆದ್ರೆ ಚಿನ್ನಯ್ಯ ಆ ಸ್ಪಾಟ್ಗೆ ಯಾಕೆ ಎಸ್ ಐ ಟಿಗಳನ್ನ ಕರ್ಕೊಂಡು ಹೋಗಿಲ್ಲ, ಮಾಹಿತಿ ಕೊಟ್ಟಿಲ್ಲ ಎನ್ನುವಂತ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದೆ.
ಎಸ್.